ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ಕಬಡ್ಡಿ ಪಂದ್ಯ ಅತ್ಯಂತ ರೋಮಾಂಚನಕಾರವಾಗಿ ನಡೀತು. ಬೆಂಗಳೂರು ಬುಲ್ಸ್ ಮತ್ತು ಗುಜರಾತ್ ಜೈಂಟ್ಸ್ ಎರಡೂ ಒಳ್ಳೆಯ ಪಂದ್ಯ ಇತ್ತು. ಅದರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ 4 ಪಾಯಿಂಟ್ ಅಂತರದಿಂದ ವಿನ್ ಆಯಿತು. ಇವತ್ತು ಅತ್ಯಂತ ಇಂಪಾರ್ಟೆಂಟ್ ಗೇಮನ್ನು ಆಡಿದವರು ಯಾರಪ್ಪ ಅಂತಂದರೆ ಆಕಾಶ್ ಶಿಂದೆ ಮತ್ತು ಡಿಫೆನ್ಸ್ ಡಿಪಾರ್ಟ್ಮೆಂಟ್. ಅತ್ಯಂತ ಉತ್ತಮ ಪ್ರದರ್ಶನದಿಂದ ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ ವಿಜಯಶಾಲಿ ಆಯಿತು ಎಂದು ನಮಗೆ ಹೆಮ್ಮೆ ಪಡ್ತೀವಿ. ಇನ್ನೂ ಹಲವಾರು ಪಂದ್ಯಗಳಿವೆ. ಇದೇ ಥರ ಒಳ್ಳೆಯ ಪ್ರದರ್ಶನ ನೀಡುವ ಮುಖಾಂತರ ನಮ್ಮ ಬೆಂಗಳೂರು ಬುಲ್ಸ್ ಕಪ್ ಎತ್ತಬೇಕೆಂದು ನಮಗೆ ಆಸೆ ಇದೆ. ಎರಡನೇ ಟೈಮ್ ಕಪ್ ಎತ್ತಿದರೆ ಅತ್ಯಂತ ಖುಷಿಯಿಂದ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು BC Ramesh sir ಅವರು ಅತ್ಯಂತ ಉತ್ತಮ ಕೋಚ್ ಆಗಿ ಹೊರಹೊಮ್ಮುತ್ತಾರೆ. ಅವರು ನೇತೃತ್ವದಲ್ಲಿ ನಾಲ್ಕನೇ ಕಪ್ ಗೆದ್ದಂಗಾಗತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ಈ ಸಾರಿ ಏನಾದರೂ ಚಾಂಪಿಯನ್ಸ್ ಆದರೆ ನಾಲ್ಕನೇ ಸಾರಿ PKL kabaddi champion ಆದಂಗಾಗುತ್ತೆ. ಜೈ ಬೆಂಗಳೂರು ಬುಲ್ಸ್.